ಇದೆ ಬಾರೋಲ, ಪಪ್ಪಿದೆ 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 ಬಾರೋಲ. ಪ್ರೇಮ ಬೇಡಿಲ್ಲ ನಾ, ಪ್ರೇಮ ಬೇಡಿಲ್ಲ, ಪ್ರೇಮ ಬೇಡಿಲ್ಲ ನಾ, ಪ್ರೇಮ ಬೇಡಿಲ್ಲ.
ಬರ್ತನ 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 ಹುಡುಗಿ ಬಾರಾಕ ಬಾರಾಕ, ತೆರದ ಕೂಂದರ ನಿಮ್ಮ ಮಣಿಯ ಬಾಗಲ, ತೆರದ ಕೂಂದರ ನೀ ಮನಿಯ ಬಾಗಲ.
ಕಡಲ ದಾಟಿ ಬಂದ, ಕುದುರೆ ಏರಿ ಬಂದ, ನನ್ನ ಹೃದಯದ ಚೋರ, ಚಲವ ರಾಜಕುಮಾರ, ಚಲವ ರಾಜಕುಮಾರ.
ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ಏ ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ಬಂದರ ಬಿಡುದೆಲ್ಲ ಕಾಕಂಟ್ಯೋರಿ. ಚೂಡಿದಾರ ಉಟ್ಕೊಂಡ ಬರಬ್ಯಾಡ ಪೋರಿ, ನೋಡಿದರ ಬಿಡುದೆಲ್ಲ ಕಾಕಂಟ್ಯೋರಿ. ಉಟ್ಟ ಬಂದ ಸೀರಿ ನಮ್ ಹಾಯುದೆಲ್ಲ ಪೋರಿ, ಉಟ್ಟ ಬಂದ ಸೀರಿ ಹಾಯುದೆಲ್ಲ ಹೋರಿ. ನಡಿ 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 ಚುಡಿ ಕಡಿ ನಡಿ ಬಡ.
ಪಂಚಮಿ ಜೋಕಲಿ ಆಡೋಣ ಹೊರಪಿಲಿ, ಮಾವ ನೀನಿಲ್ಲದೆ ಬೇಗ ಬಂದು ಸೇರುವ. ಬಿಡಬೇಡ ಮಾವ ನನ್ನ, ಒಳ್ಳೆ ನೆನಸ ಬೇಕು ನಿನ್ನ. ಬಿಡಬೇಡ ಮಾವ ನನ್ನ, ಒಳ್ಳೆ ನೆನಸ ಬೇಕು ನಿನ್ನ. ಪಂಚಮಿ ಜೋಕಲಿ ಆಡೋಣ ಹೊರಪಿಲಿ, ಮಾವ ನೀನಿಲ್ಲದೆ
ಜೋಡಿಲೆ ಜೋಕಾಲಿ ಆಡೋಣ ಊರು ಬಲಿ
ಬೇಗ ಬಂದು.
ಪಂಚಮಿ ಜೋಗಲಿ ಅಡುವುದು ಬಲಿ ಮಾವ ಮರಿಬ್ಯಾಡ.
ಐತಿ ನಮ್ಮ ಮಂದಿ ನೋಡಿ ಎಬಸರ
ಏನಾರ ಕೆಟ್ಟ ಹೌಳಿ ಬಂದೀತ ನಮಗ ದಾಳಿ, ಏನಾರ ಕೆಟ್ಟ ಹೌಳಿ ಬಂದೀತ ನಮಗ ದಾಳಿ.
ಸಂತೆಗೆ ಬಂದಾಗ ಬೆಟ್ಟಾಗೋ ನನಗೆಳೆಯ, ಸಂತೆಗೆ ಬಂದಾಗ ಬೆಟ್ಟಾಗೋ ನನಗೆಳೆಯ, ನೀರು ತರ್ತೀನಿ ಕಣ್ಣಾಗ ನನ್ನ ಗೆಳೆಯ, ನಿನ್ನ ಮರೆತು ಹಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ.
ನಿನ್ನ ಚಿಂತ್ಯಾಗ ನನ್ನ
ಬಾಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನೀರು ತರಿಸಿದಿ ಕಣ್ಣಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗುದೋತ, ಆಳ ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತ ಹೆಂಗಿರತಿ ಊರಾಗ.
ಬಾರ ಬಂಗಾರ ಆಗಿದಿ ಸಿಂಗಾರ, ಊರ ಮಂದಿ ನೋಡ್ತಾರ ನಿನಗ ನಜರ್ ಬಿಡ್ತಾರ, ಹರಿಯದ ಹುಡುಗರು ನಿನ್ನ ಕಣ್ಣಾಗ ಕೊಲ್ತಾರ, ದೃಷ್ಟಿಯಾಗ ತೈತಿನಿ ಬಾರ ಬಾರ ಬಂಗಾರ ಆಗಿದಿ ಸಿಂಗಾರ.
ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತಿ ಮನ, ಗೆಳತಿ ಗೆಳತಿ ಸಾಯುತ್ತೇನ. ಇಷ್ಟ ಏನ ನಮ್ಮ ಜೀವನ ದಿವಸ ಅಳತೈತಿ ಮನ, ಗೆಳತಿ ಗೆಳತಿ ಸಾಯುತ್ತೇನ. ಕಣ್ಣು ಕೊಟ್ಟಾನ ದೇವರ ಕನಸು ಕೊಲತಾನ ಯಾಕರ, ಜೀವ ಜೀವ ದುಡಿಸಿದ್ಯಾಕ. ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಗಡಾಯಿಸಿ, ಪ್ರೀತಿ ಪದ ಹುಟ್ಟಿಸಿ ಮನಸ್ಸು ಬಿಗಡಾಯಿಸಿ, ಅಗಲಿ ಯಾಗು ನೋವಾ ಯಾರಿಗೆ ಹೇಳಲಿ ಗೆಳತಿ ಬರಿಯಳುದ.
ಹುಟ್ಟಿದ ಮೇಲೆ ಒಮ್ಮ್ಯಾರ ಪ್ರೀತಿಯಾಗಿರ್ತೈತಿ, ತಿಳಿಯದ ಹುಚ್ಚು ಮನಸ್ಸು ಜಾರಿರತೈತಿ. ಹುಟ್ಟಿದ ಮೇಲೆ ಒಮ್ಮ್ಯಾರ ಪ್ರೀತಿಯಾಗಿರತೈತಿ, ತಿಳಿಯದ ಹುಚ್ಚು ಮನಸ್ಸು ಜಾರಿರತೈತಿ. ಪ್ರೀತಿ ಇಲ್ಲ ಸೃಷ್ಟಿ ಇಲ್ಲ ಎಲ್ಲರಿಗೂ ತಿಳಿದೈತಿ, ಪ್ರೀತಿ ಇಲ್ಲ ಸೃಷ್ಟಿ ಇಲ್ಲ ಎಲ್ಲರಿಗೂ ತಿಳಿದೈತಿ, ತಿಳಿಸಿ ಹೇಳದ್ರಾಗ ಏನರ್ಥ ಐತಿ?
ಕಾಕಂಕಿ
ಹುಡುಗಿ ನಿನ್ನ ಗ್ಯಾರೇಜದಾಗ ನನ್ನ ಗಾಡಿ ಬಿಡ್ತೀನಿ ಹುಡುಗ, ಹುಡುಗಿ ನಿನ್ನ ಗ್ಯಾರೇಜದಾಗ ನನ್ನ ಗಾಡಿ ಬಿಡ್ತೀನಿ ಒಳಗ, ಹೆಂಗೆಂಗೋ ಅಕ್ಕತಿ ಮನದಾಗ. ಏ ಹುಡುಗಿ ಹೋಗು ನಡಿ ಕಬ್ಬಿನ ಪಡದಾಗ. ಹುಡುಗಿ ನಿನ್ನ ಗ್ಯಾರೇಜದಾಗ ನನ್ನ ಗಾಡಿ ಬಿಡ್ತೀನಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜದಾಗ ನನ್ನ ಗಾಡಿ ಬಿಡ್ತೀನಿ ಒಳಗ, ಹೆಂಗೆಂಗೋ ಅಕ್ಕತಿ ಮನದಾಗ. ಹೋಗು ನಡಿ ಕಾಕಂಕಿ ಮಡ್ಯಾಗ.
ಅವ್ವವ್ವ ಮಾತಿನ ಮಲ್ಲ ನನಗ್ಯಾರೇಜ್ ಕುಲ್ಲ ಇಲ್ಲ, ಅವ್ವವ್ವ ಮಾತಿನ ಮಲ್ಲ ನನಗ್ಯಾರೇಜ್ ಕುಲ್ಲ ಇಲ್ಲ, ಹೆಂಗ್ ಆಗತೈತಿ ಮನೆದಾಗ. ಮಾವ ಹೋಗೋಣ.
ಬಾ, ಮತ್ತ್ಯಾಕ ತಡ ಮಾಡೋಣ?
ಕಬ್ಬಿನ ಪಡ ಅಲ್ಲಿ ಇಲ್ಲೆಲ್ಲ ಹಳೆ ಜಾಗ ಆಗ್ಯಾವ, ಹೊಸ ಜಾಗ ಹುಡ್ಕೊಂಡು
ಮತ್ತೆ ಎಲ್ಲಿ ಹೋಗೋಣತಿ? ಹೋಗೋಣ ನಡಿ ಗೊಂಜಳ ಪಡದಾಗ.
ಗೊಂಜಾಳ ಹರ್ ಹರ್ಕೊಳಕ ಮಂದಿ ಬರ್ತಾರ.
ಹೆಂಗ
ಜಾಲಿ ಕಂಟೆಗೆ ಹೋಗೋಣ, ಮುಳ್ಳು ಚುಚ್ಚಿದ್ರ ಚುಚ್ಚೊಲ್ಲಕ.
ಹಂಗಾದ್ರ ಜಾಲಿ.
ಹೋಗೋಣ ಜಾಲಿ ಕಂಟ್ಯಾಗ. ಅವ್ವವ್ವ ಮಾತಿನ ಮಲ್ಲ ನನಗೆ ಕುಲ್ಲ ಇಲ್ಲ, ಅವ್ವವ್ವ ಮಾತಿನ ಮಲ್ಲ ನನಗೆ ಕುಲ್ಲ ಇಲ್ಲ, ಹೆಂಗ್ಯೋ ಆಗತೈತಿ ಮನೆದಾಗ. ಹೋಗೋಣ ನೋಡಿ ಸಾಲಿ ಸಂತ್ಯಾಗ. ಏನೇನ್ ಹೆಣ ಎತ್ತಲಿ, ನಿನ್ನ ಕುಣೆಗೆಟ್ಟು ಕುಣಕೋತ ಬರ್ಲಿ, ನಿನ ಹುಗಿದು ಹುಕ್ಕಿ ಹುಡ್ಲಿ, ನೀನು ಹುಡುಗಾರ ಕುಪ್ಪ ಕಟ್ಲಿ, ಕಣ್ಗಿನ ಕಾಣಿಸ್ತಾವಿಲ್ಲಲೋ, ಕಣ್ಣೇನ್ ನೆತ್ತಿ ಮೇಲೆ ಇಟ್ಕೊಂಡು ಅಡ್ಡಾಡಕತ್ತಿ ಏನ? ಎದ್ರಿಗೆ ಬರೋ ಹುಡುಗಿ ಕಾಣಿಸವಲ್ಲ ನಿನಗ?
ಯಪ್ಪ ಯಪ್ಪ ಯಪ್ಪ, ಇದನ್ ಎಸ್ ಆರ್ ಎಸ್ ಬಸ್ ಅನ್ಬೇಕು, ಅಶೋಕ್ ಲೇಲ್ಯಾಂಡ್ ಗಾಡಿ ಅನ್ಬೇಕು. ಇದಕ್ಕೆ ಹೆಡ್ಲೈಟ್ ಅದಾವು, ಒಳಗ್ ಟೂಬ್ ಐತೋ ಇಲ್ಲ ಅಂತನ. ಲೇ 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 ಬಂಗಾರಿ, ನಿನ್ನ ಮೈಯಾಗಿನ ಜಡ್ಡಟ್ಟ ಸರಳಾಗಿ ಎಲ್ಲಿ ಬಟ್ಟ ಹೋಗಿರ್ಬೇಕ. ನನ್ನ ಮೈಯಾಗಿರೋ ಜಡ್ಡ ಬಿಟ್ಟು ಹೋತ್ ನೋಡ್ಲೇ ಬಂಗಾರಿ. ಇನ್ನು ಮೂರು ತಿಂಗಳು ನಿಂದು ತೋರಿಸ್ಲಿಲ್ಲ ಅಂದ್ರೆ ನಡಿತೈತ್ ನೋಡ್ ನನಗ.
ಏ ಯಾವನ್ಲ ನೀನು? ಎದ್ರಿಗೆ ಬರೋ ಹುಡುಗಿ ಕಾಣಿಸವಲ್ಲ ಏನ? ಅಲ್ಲ, ನಿನಗ ಅಷ್ಟೇನಾರ ಭಾಳ ಹಾಯ್ಬೇಕ ಅನ್ಸಿತ್ತಂದ್ರ ಮೊದಲ್ ಚಂದಾಗ ಮದ್ವಿ ಮಾಡ್ಕೋ, ಅವಾಗ ಗೊತ್ತಾಗತ್ತ ನೀನ್ ಒಗರು ಎಷ್ಟೈತಿ ಅಂತಂದ.
ಏನ್ ಮಾಡ್ಲಿ ಬಂಗಾರಿ, ನಾ ಎಲ್ಲ ಜಲ್ದಿ ಮದ್ವಿ ಮಾಡ್ಕೋಬೇಕು ಅಂತನ.
ಹ
ಆದ್ರ ನನ್ನ ಮದ್ವಿ ಮಾಡ್ಕೊಳ್ಳೋ ಹುಡುಗಿ ಹೂ ಅನ್ನೋಳ. ಅಕ್ಕಿ ಜರ ಹೂ ಮಾವ ಅಂದ್ರ ಬಾಯಾಗಿನ ಉಗುಳು ನುಂಗು ತಡ ಆಗ್ಬೋದು ನೋಡಿ ಬಂಗಾರಿ. ಆದ್ರ ಆಕಿ ಕೊರಡಿಗೆ ತಾಳಿ ಕಟ್ಟುದು ಮಾತ್ರ ತಡ ಆಗೋದಿಲ್ಲ. ಮೊದಲ ನನಗ ಆಕಿ ಹೂ ಮಾಮ ಅನ್ಬೇಕು.
ಯಾರಕ್ಕೆ ಹೇಳ ನಾ ಹೂ ಅನ್ನಿಸ್ತೀನಿ ಅಂತ. ಹೂ ಅನ್ಲಿಕ್ಕಂದ್ರ ಏನಾತು? ಹೂ ಅಂದ್ರ ಮದುವೆ ಆಗು, ಒಲ್ಲೆ ಅಂದ್ರೆ ಹೊತ್ಕೊಂಡು ಹೋಗ್ಬಿಡತ್ತ ಎತ್ತಕರ ನೋಡ.
ಯಾ
ಏ ತಡ್ಕೋ, ಅದಕ್ ಮುಂದೆ ಬಂದಿದ್ದಕ್ಕ ನಾ ಅದೀನಿ ಅಂತ ನಾ ನೋಡ್ಕೊಂತೀನಿ ಅಂತ.
ಯಾರನ್ನಕೇನು ನನ್ನ ಮನಸ್ಸಿನ ರಾಣಿ ಇಲ್ಲೇ ಅದಾಳ, ನನ್ನ ಕಣ್ಣು ಮುಂದ ನಿಂತಾಳ, ನನ್ನ ನೋಡ್ಲಾಕತ್ಯಾಳಾಕೆ.
ಹ ಕಣ್ ಮುಂದ ನಿಂತಾಳ, ನಿನ್ನ ನೋಡಕತ್ತಾಳ, ಮತ್ ಯಾಕ್ ತಡ ಮಾಡ್ತಿ? ಹೋಗಿ ಹಿಡ್ಕೊಂಡ್ಬಿಡಕಿನ.
ಬಂಗಾರಿ, ನಾ ಮೆಚ್ಚಿದ ಹುಡುಗಿನ ಹಿಡ್ಕೋಬೇಕಾದ್ರ ಮತ್ತ ನೀ ನನಗೆ ಏನಾದ್ರೂ ಅನಬಾರ್ದ ಮತ್ತ?
ಹಾ ಅಲ್ಲ, ನೀ ಮೆಚ್ಚಿದ ಹುಡುಗಿನ ನೀ ಹಿಡ್ಕೊಳಕ ನಾ ಯಾಕೆ ಏನಾರ ಅನ್ನಕ್ ಹೋಗ್ಲಿ? ನಾ ಏನೂ ಅನ್ನೋದಿಲ್ಲ, ಹೋಗು ಪಟ್ನ ಹಿಡ್ಕೊ ಹೋಗು.
ಬಂಗಾರಿ, ನಾ ಮೆಚ್ಚಿದ ಹುಡುಗಿನ ಹಿಡ್ಕೋಬೇಕಾದ್ರ ನೀ ಮೊದಲ ಕಣ್ಣು ಮುಚ್ಕೋಬೇಕು.
ಹಾ ಆ
ಯಾಕಂದ್ರ ಸ್ವಲ್ಪ ನನಗೆ ನಾಚಿಕೆ ಬರ್ತೈತೆ. ನೀ ಕಣ್ಣು ಮುಚ್ಕೊಂಡ್ ಬಿಡು, ನಾ ಹಿಡ್ಕೊಂಡ ಬಿಡ್ತ ನೋಡಾಕಿನ.
ಹೌದಾ, ಆಯ್ತು ಬಿಡು, ನಿನ್ ಮಾತಿನಂತೆ ನಾ ಕಣ್ ಮುಚ್ಕೊಂತೀನಿ ಅಂತ. ನಿನ್ನ ಮೆಚ್ಚಿದ ಹುಡುಗಿ ಎಲ್ಲದಾಳ ಹೋಗಿ ಹಿಡ್ಕೊ.
ತಡ್ಕೋ ತಡ್ಕೋ, ನಾ ಮೆಚ್ಚಿದ ಹುಡುಗಿನ ಹಿಡ್ಕೋತ ನೋಡ.
ಯಾವನ್ಲಾ ನೀನ ತಿರುವಾಕಿ?
ಕುರ್ಕುರಿ ಅದಾವೇನ್ರಿ?
ನಿನ್ನ ಮೆಚ್ಚಿದ ಹುಡುಕಿ ಹಿಡ್ಕೊ ಅಂದ್ರ ನಾನು ಹಿಡ್ಕೊಳಕ್ ಬಂದಿಯಲ್ಲ.
ಅಲ್ಲ, ನಾನ್ ನಿನ್ನ ಹಿಡ್ಕೊಂಡಾಗ ಹೆಂಗ ಅನಸ್ತ ನಿನ್ನ ಮನಸ್ಸಿನ್ಯಾಗ?
ಹೆಂಗ ಅನಸ್ತ ಗೊತ್ತೇನು?
ಆ
ನೀ ನನ್ನ ಗಟ್ಟಿಯಾಗಿ ಹಿಡ್ಕೊಂಡಾಗ ಬೆಡ್ರೂಮ್ನ ಚಿಲಿಲಿಲಿಲಿಲಿ ಒದ್ದಾಡ್ದಂಗ ಆತದ.
ಮತ್ ಯಾಕ ತಡ ಮಾಡ್ತಿ, ಹಿಡ್ಕೊ ಬಾ ನಂದ.
ಯಬಸ್ ಯಬಸ
ಏನ್ ಹಿಡ್ಕೊಲಿ?
ನನ್ ನಡುವಿನ ಬೆಳ್ಳ ಮತ್ತೇನ್ ಹಿಡ್ಕೋಬೇಕತ್ ಮಾಡಿ?
ನಿನ್ನ ನಡುವಿನ ಬೆರಳು ನನಗ್ ಬೇಡ.
ಮತ್ತೇನು ಬೇಕ ಬಂಗಾರಿ ನಿನಗ?
ಮೊನ್ನೆ ಏಳು ಬಾರಿ ನಿಮ್ ಪಿಸ್ತೂಲ್ ಐತಂದೆಲ್ಲ,
ಹೌದೌದ, ಅದು ಮನ್ಯಾಗ ಐತೆ.
ಹೌದಾ?
ಹ್ಮ್
ಮನ್ಯಾಗ ಇದ್ರ ಇರ್ಲಿ, ನಾಳೆ ಬರ್ತೀನಲ್ಲ ಅಲ್ಲೇ ನಿಮ್ ಮನ್ಯಾಗ ತೋರ್ಸಕಂತಿ. ಈಗ ನನಗ ಪ್ರೀತಿ ಮಾಡ ಅಷ್ಟ ಸಾಕ.
ಪ್ರೀತಿ ಅಷ್ಟ ಯಾಕ, ನನ್ನ ಪಟ್ಟದ ರಾಣಿ, ನನ್ನ ಪ್ರಾಣ ಬೇಡಿದ್ರು ಕೊಡ್ತಾನ. ಮೊದಲ ಶುರು ಮಾಡ ನಿನ್ನ ಪ್ರೀತಿ, ಇಲ್ಲಂದ್ರ ಸಣ್ಣ ಕಡಿತೈತ್ ನೋಡ ನನ್ನ ಹೊಟ್ಟಿ.
ಶುರು ಶುರು ಮಾಡ ಮಾಮ ಹಂಗಾದ್ರ.
ಯಬಸ್ ಯಬಸ.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ.
ಅರೆ ಗಿಚ್ಚ ಗಿಲಿಗಿಲಿ.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನೀ ನನ್ನ ಲವ್ವರ, ಆ ಗೆಳದೂರ ಆ ಗೆಳದೂರ ಆ ಗೆಳದೂರ ಆ ಗೆಳದೂರ. ಬಾರ ನನ್ನ ಬಂಗಾರಿ ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ, ಹೇ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ಸಾಲೆ ಬೈತನ ಮಾಸ್ತರ ನಿನ್ನ ಎದೆ ಸಿಡಿರ, ಎರಡಕ್ಷರ ನಿನ್ನ ಹತ್ತಿರ, ಹೇ ಮಗನ ಎರಡಕ್ಷರ ನಿನ್ನ ಹತ್ತಿರ. ಪ್ರೀತಿಯನ್ನು ಅಕ್ಷರ ಎದೆ ಬಿತ್ತಿದ ಬಂಗಾರ, ಇರುತ್ತನ ನಿನ್ನ ಉಸಿರ, ಉಳಿದ ಹೋಗ ಇನ್ನ ಮುಂದ ಅಜರಾಮರ. ಕಲಿಬಾಗ ಸಾಲಿ ಸಣ್ಣಗೆ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ, ನನ್ನ ಪಾಗಿಟ ಗಾಲಿ ಹೊಡಿಸಿದಿ ಪ್ರೀತ್ಯಾಗ ಜೋಲಿ. ಕಲಿಬಾಗ ಸಾಲಿ ಸಣ್ಣಗೆ ಬಾಲಿ ಕೆಡಿಸಿದಿ ತೇಲಿ ಪ್ರೀತ್ಯಾಗ ಪ್ಯಾಲಿ, ನನ್ನ ಪಾಗಿಟ ಗಾಲಿ ಹೊಡಿಸಿದಿ ಪ್ರೀತ್ಯಾಗ ಜೋಲಿ.
ಯಬಸ್ ಯಬಸ.
ಡ್ರೈವರ ನೀ ನನ್ನ ಲವ್ವರ, ಏ ನಾ ಡ್ರೈವರ, ನೀ ನನ್ನ ಲವ್ವರ. ಆ ಗೆಳತುರ, ಆ ಗೆಳತುರ, ಲಾ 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 ಲಾ. ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ನಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ.
ಅರೆ ಗಿಚ್ಚಿ ಗಿಲಿಗಿಲಿ.
ಹೇಳ ಹುಡುಗಿ ನನ್ನ ನಿನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹನುಮಪ್ಪನ ನಾರ ಮುಟ್ಟುತನ ನಾನಿನ್ನ ಬಿಡುದಿಲ್ಲ. ಸಾಲಿಯ ತುಂಬ ಮೋಡಡಿ ಅಳತಿ ನಾನು ನಿನ್ನ ಗಂಡಂತ. ಮದುವೆಗೆ ಹೊಂಟದಿ ಮಂಗಳಾರ ದಿವಸ ಕರಿಯಗೆ ಏನಂತ. ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೌದಲ್ಲೇ ಬಾದಾಮಿ ಹೂವ ನನಗ ಕೊಟ್ಟೆಲ್ಲ ಮನಗಂಡ ನೋವ. ಹೇಳ ಹುಡುಗಿ ನನ್ನ ನಡುವ ಏನೇನು ನಡೆದಿಲ್ಲ. ಹತ್ತೂರ ಹಣಮಪ್ಪನ ಮುಟ್ಟುದನ ನಾನಿನ್ನ ಬಿಡುವುದಿಲ್ಲ. ಒಡಚಿನ ಮಲಗಿ ಗೋಕಾಕ ಪಾಸ ತಿರುಗಿದ್ದು ನೆನಪಿಲ್ಲ. ಬೆಳಕ ಕರೆದಂತ ಬೆಳಗವ ಮುಂದ ತಿಂದಿದ್ದು ನೆನಪಿಲ್ಲ. ವಿನಾಯಕ ಫಾಸ್ಟ್ ಫುಡ್ ಜ್ಯೂಸು ರಸನ ಕುಡಿಸಿದ್ದು ನೆನಪಿಲ್ಲ. ಹುಕ್ಕೇರಿ ಸರ್ಕಲ್ಲ ಪಾನಿಪುರಿ ಬೇಲ್ಪುರಿ ತಿನ್ನಿಸಿದ್ದು ನೆನಪಿಲ್ಲ. ತಿನ್ನಿಸಿದೆಲ್ಲ ಹಾಕಿಸ್ತೇನಂತ ತಿಳ್ಕೊಬೇಡ ನನ್ನ ಗೆಳತಿ. ಏನಿತು ಹೊಟ್ಯಾಗ ಏನು ತಗವ ಗಳಗಳ ಅಳತೀನ. ರಾತ್ರಿ ಬೆಳತನ ನಿನ್ನ ಚಿಂತಾಗ ಬರಬಲ್ತೋ ನಿದ್ದಿ. ಹೇಳ ಹುಡುಗಿ ನನಗ ನನಗವ ಏನೇನು ನಡೆದಿಲ್ಲ. ಲಾ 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 ಲಾ.
ನೋಡ, ನಮ್ಮಪ್ಪ ಬಂದಂದ್ರ ನಮ್ಮಿಬ್ರು ಉಳ್ಸಂಗಿಲ್ಲ. ನೀ ಹಿಂಗ ಹೋಗು, ನಾ ಹಿಂಗ ಹೋಗ್ತೀನಿ.
ಇಟ್ ಯಾಕೆ ಕಳ್ಸಿಲಿ ಬಂಗಾರಿನಿ? ಇಬ್ರು ಒಂದ ದಾರಿಗೆ ಹೋಗೋಣ. ಅಲ್ಲೇನು ಬರ್ತಾನ ತಿರುಪು ನನ್ನ ಮಗ ನಿಮ್ಮ ಅಪ್ಪ.
ಹುಟ್ಟ್ಯಾವು ಹೊಸ ತಳಿ, ಹೊಂಟತಿ ಮಳಿ ಬೆಳಿ. ಹುಟ್ಟ್ಯಾವು ಹೊಸ ತಳಿ, ಹೊಂಟತಿ ಮಳಿ ಬೆಳಿ.
ಹೊಂಟವು ಮಳಿ ಬಳಿ ಹುದುಗಿಗೆ ಬಂದೈತೋ ಪಾಪದ ಸಾಕಳಿ.
ನಿಂದೈತು
ಬಬಲಾದಿ ಮುತ್ತ ಮಸ್ತಾನಿ ಕಲಿ. ಹುಟ್ಟವು ಹೊಸ ತಳಿ, ಹೊಂಟವ ಮಳಿ ಬಳಿ, ಹುದುಗಿಗೆ ಬಂದೈತೋ ಪಾಪದ ಸಾಕಳಿ.
ಇಲ್ಲಿ ಅದನ್ಲೇ ನಿನ್ನ ಅವನು ಮಂಗ್ಯಾನ ಮಗನ. ಯಾಕವಾ ಮಗಳ ಬಂಗಾರಿ, ನಿಂದು ಸಣ್ಣ ಕ ಕಡ್ಲಿ ಆಗತೈತನ? ಇದ್ದೊಂದು ಮಗಳೈತೆ ಅಂತ ಹೇಳಿ ಸಲಿಗಿ ಕೊಟ್ರ ನನ್ನ ಕಣ್ಣ ಕಾರ್ಪುಡಿ ಹಾಕ್ಲಕ್ನ ಬರ್ತೀಯಲ್ಲೋ ನಿನ್ನ ಅವನ. ಹಿಂಗ ಗೆಳತಿ ಮನೆಗೆ ಹೋಗಿ ಬರ್ತಾನಂತ ಹೇಳಿ ನಡು ದಾರ್ಯಾಗ ನಿಂತು ಈ ಮಂಗ್ಯಾನ ಮಗನ ಜೊತೆ ಮಾತಾಡ್ಕೋತ ನಿಂದುರ್ದ ಅಂಥದ್ದು ಏನು ಕೆಲಸ ಇತ್ತವಾ? ಸೀದಾ ಮನೆಗೆ ಹೋಗಿ ಸೀದಾ ಮನೆಗೆ ಬರುದಿತ್ತು.
ಯಪ್ಪ ಯಪ್ಪ, ಇವ ಐತಲ್ಲ ನನ್ನ ಮದ್ವಿ ಆಗ್ತಾನಂತ.
ಸುಮ್ಮ ನಿಂದ್ರು ನಿಮ್ಮ ಅವನ, ಅವ್ ಮದ್ವೆ ಅಕ್ಕನಂತ ಈಗ ಮದ್ವೆ ಅಕ್ಕಳತ್ತ. ಹಿಂಗ ಹೇಳಿ ಚಿಲ್ಪಾನಿ ಆಟ ಆಡಿಸಿ ಗೋಳು ಗುಮ್ಮಟ ಕಟ್ಟಿಸಿ ಬಿಡ್ತಾನ ನೋಡ.
ಇಲ್ಲಪ್ಪ, ಇವ್ ಬಾಳ್ ಒಳ್ಳೆ.
ಹೊಯ್ಕೋತ ನನ್ನ ಹಿಂದೆ ಬರ್ಲಾಕತ್ತಿ, ಬೆನ್ನಿಂದ ಒರೆಸ್ಕೋತನು ವಾ ಒರೆಸ್ಕೋತನು ಸುಂಬಳದಂತ ಮಗಳ.
ಹಂಗ ಅನ್ಬೇಡಪ್ಪ, ಬಾಳ್ ಚಲೋ ಚಲೋ ಸಣ್ಣ ಕೂಸು.
ಹ್ಞೂ
ಬಾಯ್ ಮುಖ ಬಾಯಿಲ್ಲಪ್ಪಿ, ಜೋಜ ಆಡ್ತೀನಿ ನಿಂದ್ರ.
ಸುಮ್ಮ ನಿಂದ್ರು ನಿಮ್ಮ ಅವನು ನಿಂದು ಸಣ್ಣ ಕಡ್ಲಾಕೈತನ.
ಬಾಳ್ ಶಾಣೆ ಹೋದನಪ್ಪ, ಬಾಳ್ ಬಾಳ್ ಒಳ್ಳೆ ಮನುಷ್ಯ ಅದನಪ್ಪ ಅವ.
ಅಡ್ಡ ತಿಡ್ಡಿ ಗ್ವಾಡಿ ಸಿಗ್ಲಾಕನ ಹೊಕ್ಕನತಿ. ಅವೇನ್ ಡಿ ಸಿ ಏನು ಎ ಸಿಯೋ ಟಕ್ ತರ್ಡ್ ಕ್ಲಾಸ ಟ್ಯಾಕ್ಟರ್ ಡ್ರೈವರ್ ಅದಾನ. ಅವ್ ಮದ್ವೆ ಅಕ್ಕನಂತ ಈಕ ಮದ್ವೆ ಅಕ್ಕಳತ್ತ. ನಿನ್ನ ಮದ್ವೆ ಅಕ್ಕನಂತ ಹೇಳಿ ಮೂರ್ನಾಲ್ಕು ದಿವ್ಸ ಮೂರ್ನಾಲ್ಕು ಚಿನ್ಪಾಣಿ ಆಟ ಆಡಿಸಿ ಬಿಜಾಪುರ ಗೋಳ್ ಗುಮ್ಮಟಕ್ಕ ಹೆಂಗ ಕಟ್ಟ್ಯಾರಲ್ಲ ಹಂಗ ನಿಂದು ಹೊಟ್ಟಿ ಕಟ್ಟಿಸಿ ಬಿಡ್ತಾನ ನೋಡ. ನನ್ನ ಬೆನ್ನಿಂದ ಹೊಯ್ಕೋತ ಲಾಭ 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 ಹೊಯ್ಕೋತ ಬಂದು ಬಿಡ್ಲಾಕತ್ತಿ.
ನಾಲ್ಕು ಮಂದಿ ನೋಡುದ್ರ ಒಳಗ ನನ್ನ ಮುಖಕ್ಕ ಎಲ್ಲಾರು ಉಗುಳಿ ಬಿಡ್ತಾರೆ. ನಿನ್ನ ಮಗಳ ಎಲ್ಲಾರು ಜೋಡಿ ಹೊಡ್ಲಾಕತ್ತಾಳು, ಚಿನ್ನಪಾಣಿ ಆಡ್ಲಾಕತ್ತಾಳ ಅಂತೇಳಿ ಕ್ಯಾಕರ್ಸ್ ತೂ ತೂ ಉಗುಳಿ ಬಿಡ್ತಾರ ನೋಡ. ಇವೇನ್ ಡಿ ಸಿ ಏನ್ A C third class driver ಅದಾನ ನೋಡ. ಇಂಥ ಟ್ರ್ಯಾಕ್ಟರ್ ಡ್ರೈವರ್ ಮದ್ವೆ ಆಗುದೇನು, ರಟ್ಟಿ ಸತ್ತು ಮುದುಕನ ಮದ್ವೆ ಆಗುದೇನು, ಇವು ಎರಡೂ ಒಂದ ನೋಡ.
ಅಂದ್ರ ಏನ್ರಿ ಯಜಮಾನ್ರ, ನಮ್ಮಂತ ಟ್ರ್ಯಾಕ್ಟರ್ ಡ್ರೈವರ್ ಕಿಮ್ಮತ್ ಇಲ್ಲ ಅಂತ ತಿಳ್ಕೊಂಡಿರಿ ನೀವ?
ಏನು ಕಿಮ್ಮತ್ ಐತಿಲೇ ಮಂಗ್ಯಾನ ಮಗನ. ಟ್ರ್ಯಾಕ್ಟರ್ ಒಳಗ ಸಾಕಟ್ ನಮನಿ ಅದಾವ. ಬಸ್ ನಸು ನಡ್ಸೋ ಡ್ರೈವರ್ ಅಂದ್ರ ಕ್ಲಾಸ್ ಒನ್ ಕ್ಲಾಸ್ ಒನ್ ಬರ್ತಾನ. ಸಣ್ಣ ಪುಟ್ಟು ಲಾರಿ ಫೋರ್ not seven ನಡ್ಸೋದಂದ್ರ ಕ್ಲಾಸ್ ಥರ್ಡ್ನ್ಯಾಗ ಬರ್ತಾರ. ಅದ್ರಾಗ ನಿಮ್ಮಂಥವ್ರ ಟ್ರ್ಯಾಕ್ಟರ್ ನಡ್ಸವ್ರ ಅಂದ್ರ ಲಾಸ್ಟ್ ತೇಡ್ ಥರ್ಡ್ನ್ಯಾಗ ಬರ್ತಾರ ನೋಡ. ಅದ್ರಾಗ ಎಲ್ಲಿ ನೀವು ಹೋಗುದು ಎಲ್ಲಿ ಸತ್ತು ಎನಕ್ಕ ಇದಕ್ಕ ಹೋಗವ್ರು ನೀವು. ನೀವು ನನ್ನ ಮಗಳ ಮದ್ವೆ ಆಗುದೇನು, ಸೋಸಿದ ನುಚ್ಚಕ್ಕೆ ತಿನ್ನುವುದೇನು, ಇವು ಎರಡೂ ಒಂದ ನೋಡ. ಬರೋಬ್ಬರಿ ಐತಿಲ್ಲ ಮಗಳ ನನ್ನ ಮಾತ?
ಯಪ್ಪ, ಅಂದ್ರ ನೀ ಹೇಳೋ ಮಾತು ಏನಪ್ಪ?
ಆ
ನಾನು ಮದ್ವೆ ಆದ್ರೆ ಏನಾತು ಯಪ್ಪ?
ನೀ ಏನು ಕಾಣ್ತೀವೋ ನಿನ್ನ ಅವನು ಪುಣ್ಯ, ಅವನ್ ದುಡ್ದಾನೆ ಅಟ್ಟು ನಿನಗೆ ತಂದ ಹಾಕ್ತಾನೆ ಅಟ್ಟ.
ಹಲೋ ಮಾಡಿದ ಪ್ಯಾಂಟ
ಸರಿಯಾ ಏಳಿಗ್ ಮಾಡಿದ ಪ್ಯಾಂಟ್ ಅಂದ್ರ ಸೂಕ್ಷ್ಮಿ ಭಾಷೆದಾಗ ಹೇಳಿದ ನಾ ತಪ್ಪು ಪಾ ನಿನಗ. ಏಡಿಗೆ ಮಾಡಿದ ಪ್ಯಾಂಟ್ ಅಂದ್ರ ನಾಲ್ಕು ತೆಪ್ಪಿ ಹಾಕಿದ ಪ್ಯಾಂಟ್ನೇ ಅಂತಾರ, ಇಲ್ಲ ಅಂದ್ರ ನೆಮನ್ಯಾರ ಅಂತದ ಒಂದು ಲಂಗ ಅಂತಾರ ನೋಡು ಮಂಗ್ಯಾನ ಮಗನ. ಟ್ರ್ಯಾಕ್ಟರ್ ನಡ್ಸೋ ಡ್ರೈವರ್ಗಳಂದ್ರ ನಮ್ದು ಹಾಳು ಮಣ್ಣು ಮಂದಾಪುರ ಕಣಿ, ಇಲ್ಲಿಕ ಸರ್ಪಂಚ್ ಮಾಲಕ್ರ ಹಾಳು ಮಣ್ಣ. ಅಡಿ ಅಡವಿ ಡ್ರೈವರ್ ಬ್ಯಾಸಿ ದಿವ್ಸಕ್ಕೆ ಅಡವಿ ಡ್ರೈವರ್ ಒಣಗಿ ನಾರ್ತಾರ ನೋಡ ಅಲ್ಲೇ ಮಂಗ್ಯಾನ ಮಕ್ಳು ಇವರು.
ಬರೇ ಅಡಿವಿ ಡ್ರೈವರ್ ಆಗಿ ನಾಣ್ಯಾಕಾಗಿರ್ಬೇಕ್ರಿ. ನಮ್ಮ ಟ್ರ್ಯಾಕ್ಟರ್ ಎಲ್ಲಿ ಹೋಗುದಿಲ್ಲ ತಿಳ್ಕೊಂಡಿರಿ ನೀವು.
ಹಾ
ಮದುವಿಗೆ, ಮುಂಜಿಗೆ, ಸತ್ತಲ್ಲಿ, ಕೆಟ್ಟಲ್ಲಿ ಬೇಕಂದ್ರ ಫಸ್ಟ್ ನೈಟ್ ಮಾಡಕ್ ಕಾಟ ಗಾದಿ ಎಲ್ಲಾ ಹೇರ್ಕೊಂಡ್ ಹೋಕೈತೆ.
ಹಾ ಹಾ ಬಂಗಾರಿನಿ ಕೊಟ್ಟು ನಾಯ ಪಾಪ ಬೀಳಿಪ್ಪ.
ಹೌದಪ್ಪ, ಈಗೆಲ್ಲ ಹೆಸರಿಡಾಕ, ಕುಬ್ಸದ್ ಕಾರಣ ಮಾಡಾಕ ಎಲ್ಲದಕ್ಕೂ ಟ್ರ್ಯಾಕ್ಟರ್ ಒಯ್ತಾರ. ಟ್ರ್ಯಾಕ್ಟರ್ ಡ್ರೈವರ್ ಅಂದ್ರೆ ಏನ್ ಕಡಿಮೆ ಅಂತ ತಿಳ್ಕೊಂಡು ಏನ? ಯಾರದ್ರಿ ಟ್ರ್ಯಾಕ್ಟರ್ ಡ್ರೈವರ್ಗಳು? ಬೆಂಕಿ ಅದಾರ ಒಟ್ರ ಅವ್ರು.
ಯಾರು ಕರ್ಕೊಂಡು ಹೊಕ್ಕಾರೋ ನಿನ್ನ ಮೌನ ಅಡ್ನಾಡಿ? ಮದುವಿಗೆ ಮುಂಜಿಗೆ ಬಸ್ ನಡ್ಸು ಡ್ರೈವರ್ಗಳು ಕರ್ಕೊಂಡು ಹೋಗ್ಕಾರ, ಇಲ್ಲ ಫೋರ್ ನೈಟ್ ಸೆವೆನ್ ಇವ್ರು ಕರ್ಕೊಂಡು ಹೋಗ್ಕಾರ. ಇವ್ರು ಕೈಲಿ ಆಗ್ಲಾರ ಸುಳಿ ಮಕ್ಕಳು. ಇವ್ರು ಎಲ್ಲಿ ಕರ್ಕೊಂಡು ಹೋಗ್ಕಾರ ಗೊತ್ತನ ಮಗಳ?
ಎಲ್ಲಿ?
ಸತ್ತಲ್ಲಿ ಕೆಟ್ಟಲ್ಲಿ ನ್ಯಾಷನಲ್ ರೋಡ್ ಅಂದ್ರು ಇವ್ರಿಗೆ ಎಂದೂ ಕಂಡಿರಂಗಿಲ್ಲ. ನ್ಯಾಷನಲ್ ರೋಡ್ ಅಂದ್ರೆ ಇವರು ಕೊಬ್ಬರಿ ತುಣುಕಿದ್ದಂಗ. ಏನ ಹಣ್ಣು ಬಂಗಾರಿ, ಅಡವಿ ಡ್ರೈವರ್ ಮದ್ವೆ ಆಗುದೇನು, ಸೋಸಿಕಿ ಸೋಸಿದ್ ನುಚ್ಚಕ್ಕಿ ತಿನ್ನುದೇನು, ಇವು ಎರಡೂ ಒಂದ ನೋಡು ಬಂಗಾರಿ.
ಏನ್ರಿ ಯಜಮಾನ್ರ, ಏನ್ ಮಾತಾಡಕತ್ತೀರಿ? ಭಾಳ ಹೊತ್ತಾತ್ ನಾನು ನೋಡ್ಲಾಕ ಹತ್ತೀನಿ. ಇಂಥ ನಮ್ಮಂಥ ಟ್ರ್ಯಾಕ್ಟರ್ ಡ್ರೈವರ್ಗಳು ನಿಮ್ಮ ಕಣ್ಣಾಗ ಕೀಳಾಕ ಅಂತಿರ್ಬೇಕ. ಅದಕ್ಕೆ ಬಸ್ ನಡ್ಸೋ ಕ್ಲಾಸ್ ಒನ್ ಬಸ್ಸಿನ ಡ್ರೈವರ್ಗಳು ನಿಮಗೆ ಸೂಪರ್ ಕಣ್ಣಾಕ ಅಂತಿರ್ಬೇಕ. ಆದ್ರ ಆ ಬೋಸಡಿ ಮಕ್ಳು ಪಗಾರ ತಿಂದಟ್ಟು ಕೆಲಸನ ಮಾಡೋದಿಲ್ಲ.
ಯಾಕೆ ಮಾಡಂಗಿಲ್ಲ?
ಅದ ಲಾರಿ ಡ್ರೈವರ್ಗಳು ಬರೀ ಶ್ರೀಮಂತರ ಸೇವಕರ. ನಮ್ಮಂತ ಟ್ರ್ಯಾಕ್ಟರ್ ಡ್ರೈವರ್ಗಳು ಅಂದ್ರ ಭೂಮಿ ತಾಯಿ ಸೇವೆ ಮಾಡೋ ಮಣ್ಣಿನ ಮಕ್ಕಳಿದ್ದಂಗ. ನೀ ಎತ್ತದಿಂದ ದುಡದ ನಿಷ್ಠೆಯಿಂದ ಹಣ ತಿತ್ತೇವ, ಅನ್ಯಾಯ ಹರಾಮ ಹಣ ತಿನ್ನುದಿಲ್ಲ ಮಂಗ್ಯಾನ ಮಗನ.
ಹೌದ್ ಹುಲಿಯ.
ಲೇ ಲೇ ಹೋಗಲೇ ಹೋಗ, ಏ ಹೋಗಲೇ ಹೋಗ ನಿಮ್ಮ ಅವನ ಅಡ್ನಾಡಿ ಮಗನ.
ಏ ಮಂಜು,
ಚಂದಾಗಿ ಒಮ್ಮೆ ಗಳೆ ಕರ್ಕೊಂಡು ಹೋದ್ರ ನಿಮ್ಗೆ ಗಳೆ ಹೊಡ್ಲ್ಯಾಕ್ರ ಬರ್ತೈತಿ. ಆ ಮಕ್ಕಳ್ರ್ಯಾ ಡ್ರೈವರ್ ಹೊಲ್ಲ ಮಾಲಕ ಅಲ್ಲಿ ಇರ್ಲಿಕ್ಕಂದ್ರ ಏನ್ ಮಾಡ್ತೀರಿ ನೀವು? ಗಳೆ ಒಂದ್ರಾಗ ಹಾಕಿ ಸಣ್ಣಾಗಿ ಹೊಡಿತೀರಿ. ರೈತರೇ ನಿಮ್ಮ ಹೆಣಕ್ಕೆ ಅಳ್ಬೇಕ ಆ ಮಕ್ಕಳ ಬಾಂದ್ರಿಗೆ ಬಚ್ಚೆ.
ಯಪ್ಪ ಯಪ್ಪ
ಮ ಇವ್ ಮಗ್ಗಲ್ದಾಗ ನಿತ್ರ ಮಗ ಬರೇ ಡಿಸೇಲನ್ನ ಆಡ್ತಾನ.
ಯಪ್ಪ,
ಬಾರೋ ನಿಮ್ಮ ಅವನು ಬಾ ಹೋಗುನು ಮಗಳ.
ನನ್ ಮದ್ವೆ ಇವಾಗ ಮಾಡ್ತೀಯಪ್ಪ? ಈಗ ಥಂಡಿ ಸೀಸನ್ ಎಲ್ಲ ಥಂಡಿ ಬಾಳ ಆಗತೈತಿ, ತಂಡ್ಯಾಗ
ಹ್ಮ್
ಮಂಜು, ಮಂಜು ಬಾಗಲಕೋಟ್.
ತಿಂಡಿನೂ ಎದ್ದಿರ್ತೈತಿ. ಅದಕ್ಕಪ್ಪ ಮದ್ವಿ.
ಯಾಕೆ ಮಗಳ ನಿನಗೂ ಸಣ್ಣಾಗಿ ಚಾಲು ಮಾಡಿದಂಗ ಕಾಣ್ತಾವ.
ಅಪ್ಪ,
ನಡಿವಾ ಮಗಳ ಹೋಗುನ್ ನಡಿಯ.
ನಾ ಏನು ಮಾಡಲೀಗ, ನನ್ನ ಗಂಡ ಬೇಕ ಈಗ. ನಾ ಏನು ಮಾಡಲೀಗ, ನನ್ನ ಗಂಡ ಬೇಕ ಈಗ. ನಾ ಏನು ಮಾಡಲೀಗ, ನನ್ನ ಗಂಡ ಬೇಕ ಈಗ. ಯಪ್ಪ, ಏನೇಮ್ಮ ನೀವು ಹೋಗ್
ಹಲೋ ಹಲೋ.
ಮಾಮ.
ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ
ಗಾಡಿ ಗಾಡಿ ಸುಮ್ಮನಿ ಹೊಡೆಯೋ ಗಾಡಿ,
ಬೌಡಿ ಬೌಡಿ ಜಂಪರದಾಗ ಬೌಡಿ ಬೌಡಿ.
ಗಾಡಿ ಗಾಡಿ ಸುಮ್ಮನಿ ಹೊಡೆಯೋ ಗಾಡಿ.
ನಿಂದಿರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ, ನೀ ಇರ್ಬೇಕಂತ ಬೌಡಿ ನೀ ಮಾಡಿದ ನನಗ ಮೋಡಿ. ಬೌಡಿ ನೋಡಿ ಮುಂದ ಹೋಗುವಲ್ಲ ನಿಂತ ಬಿಟ್ಟೈತೆ ನಂದ ಗಾಡಿ.
ಬಾಡಿ ಬಾಡಿ ಚಮರ್ದಾಗ ಬಾಡಿ ಬಾಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಹೇ ಸ್ವಚ್ಛ ಬಳಗ ಹೋಗಬಂತ ಗೇರ ಬಟ್ಟ ಬೀಳುವಂತ ಗಾಡಿ ಬಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ.
ಎಬಸ್ ಎಬಸ್.
ಕಂದೈ ನೀ ಮೂಗಿಗೆ ನತ್ತ ಕೊಡ್ತೇನ ಬಾರ ಮುತ್ತ, ಕಂದೈ ನೀ ಮೂಗಿಗೆ ನತ್ತ ಕೊಡ್ತೇನ ಬಾರ ಮುತ್ತ. ನಡು ನೀರಿನಾಗ ಹುಡುಗಿ ಮಾಡ ಬ್ಯಾಡ ನನಗಾಗಾತ. ಬಾಡಿ ಬಾಡಿ ಚಂಬರ್ದಾಗ ಬಾಡಿ ಬಾಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಸ್ವಚ್ಛ ಬಳಗ ಹೋಗುವಂತ ಗೇರ ಬಟ್ಟ ಬೀಳುವಂತ ಗಾಡಿ ಒಳಗ ನೀ ಹತ್ತ ನಿನ್ನ ಮ್ಯಾಲೆ ನನ್ನ ಚಿತ್ತ.
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕಂದೈ ನೀ ಮೂಗಿಗೆ ನತ್ತ ಕೊಡ್ತೇನ ಬಾರ ಮುತ್ತ, ಕಂದೈ ನೀ ಮೂಗಿಗೆ ನತ್ತ ಕೊಡ್ತೇನ ಬಾರ ಮುತ್ತ. ನಡು ನೀರಿನಾಗ ಹುಡುಗಿ ಮಾಡಬೇಡ ನನಗಾಗಾತ. ಬಾಡಿ ಬಾಡಿ ಚಂಬರ್ದಾಗ ಬಾಡಿ ಬಾಡಿ
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಬಾಡಿ ಬಾಡಿ ಚಂಬರ್ದಾಗ ಬಾಡಿ ಬಾಡಿ.
ಗಾಡಿ ಗಾಡಿ ಸುಮ್ಮನೆ ಹೊಡೆಯೋ ಗಾಡಿ.
ಕೂದಲದಾವೇನ್ರಿ?
ಒಂದ ಚಡ್ಡಿ ಹೈ.
ಏನ್ ಚಂದ ಜಾಡಸ್ತೀರಿ.
ಇದು ಐದಿಡಿ ಸರ್ಪ ನಡಿ. ನಡಿ.